ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಅತಿ ಕಡಿಮೆ ಬಂಡವಾಳದಲ್ಲಿ ಅಂದರೆ ಒಂದು ನೂರೈವತ್ತು ರೂಪಾಯಿಗಿಂತ ಕಡಿಮೆ ಬಂಡವಾಳದಲ್ಲಿ ಮಾಡುವಂತಹ ಒಂದು ಕೆಲಸದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಕೆಲಸದ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳ ಹಿಂದೆ ಕೂಡ ತಿಳಿಸಿದ್ದೆ. ಆದರೆ ಆ ವಿಡಿಯೋ ಕೆಳಗಡೆ ಕೆಲವರು ಕಮೆಂಟ್ ಮಾಡಿದರು, ಹೇಳಿದಷ್ಟು ಸುಲಭ ಅಲ್ಲ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಹೌದು, ಯಾವುದೇ ಕೆಲಸ ಆಗಲಿ ಸುಲಭವಾಗಿ ಖಂಡಿತವಾಗ್ಲೂ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಮಾಡಿ, ಎಡಿಟ್ ಮಾಡಿ, ಬೆಳಗ್ಗೆ ಬಂದು ರೆಕಾರ್ಡ್ ಮಾಡಿ, ಇದು ಕೂಡ ಕಷ್ಟನೇ. ಯಾವ ಕೆಲಸ ಕೂಡ ಸುಲಭವಾಗಿ ಹಣ ಬರೋದಿಲ್ಲ. ಯಾವುದೇ ಒಂದು ಕೆಲಸ ಆಗಲಿ ಕೀಳ ಮಾಡೋದಕ್ಕೆ ಕೀಳರಿಮೆ ಬರಬಾರ್ದು, ಹಾಗೆ ಕಷ್ಟಪಡದೆ ಯಾವುದೂ ಕೂಡ ಹಣ ಬರೋದಿಲ್ಲ. ಅಂಥದ್ದೇ ಒಂದು ಕೆಲಸದ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಇದು ಬಂದು ಒಂದು ನೂರೈವತ್ತು ರೂಪಾಯಿ ಬಂಡವಾಳ ಹಾಕಿದ್ರೆ ಸಾಕು, ಆ ಕೆಲಸ ಇನ್ಯಾವುದೂ ಅಲ್ಲ, ಟೀ ಮಾರುವಂತಹ ಕೆಲಸ. ಇದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋಗಳ ಹಿಂದೆ ಕೂಡ ತಿಳಿಸಿದ್ದೆ. ಇವಾಗ ನಾನು ನೂರೈವತ್ತು ರೂಪಾಯಿಗಿಂತ ಕಡಿಮೆ ಬಂಡವಾಳ ಅಂದರೆ ಎಕ್ಸಾಕ್ಟಾಗಿ ನಾನು ವಿಡಿಯೋ ಕೊನೆದಲ್ಲಿ ತಿಳಿಸ್ತೀನಿ, ಮನೆಗೆ ಹೋಗಿ ಲೆಕ್ಕಾಚಾರ ಹಾಕಿ ತಿಳಿಸ್ತೀನಿ ಎಷ್ಟು ಬಂಡವಾಳ ಆಯಿತು ಅಂತ. ಬಟ್ ಸದ್ಯಕ್ಕೆ ನೂರೈವತ್ತು ರೂಪಾಯಿಗಿಂತ ಕಡಿಮೆ ಆಗಿದೆ, ಬಟ್ ಎಕ್ಸಾಕ್ಟ್ ನಂಬರ್ನ ನಾನು ಆಮೇಲೆ ತಿಳಿಸ್ತೀನಿ. ಸದ್ಯಕ್ಕೆ ಬನ್ನಿ, ಇವಾಗ ಮನೆಯಿಂದನೇ ಮೂರು ಲೀಟ್ರು ಟೀಯನ್ನು ಮಾಡ್ಕೊಂಬಂದಿದ್ದೀವಿ. ಇದು ಒಂದು ನಮ್ಮ ಒಂದು ಮೈಸೂರಿನ ಗನ್ ಹೌಸ್ ಹತ್ರ ಮಾರ್ಕೆಟ್ ಇದು. ಈಗ ಬೆಳಗ್ಗೆ ಟೈಮು ಬಂದು ಐದು ಐದೂವರೆ ಆಗಿದೆ. ಬೆಳಗಿನ ಜಾವ ಐದೂವರೆಗೆ ಆಲ್ಮೋಸ್ಟ್ ನಮ್ಮ ಒಂದು ಮಾರ್ಕೆಟು ಈ ರೀತಿಯಾಗಿ ಕ್ರೌಡ್ ಆಗಿರುತ್ತೆ. ಬೆಳಗ್ಗೆನೆ ಇಲ್ಲಿ ರೈತರು ಬಂದು ಅವರ ತರಕಾರಿಗಳನ್ನ ಹಾಕ್ತಾರೆ. ಇಲ್ಲಿ ರೈತರ ಹತ್ರ ವ್ಯಾಪಾರಸ್ಥರಾಗಿರ್ಬೋದು, ಇಲ್ಲಿ ರೈತರ ಹತ್ರ ತರಕಾರಿಗಳನ್ನೆಲ್ಲ ತಗೊಂಡು ಬೇರೆ ವ್ಯಾಪಾರಗಳನ್ನ ಮಾಡ್ತಾ ಹೋಗ್ತಾರೆ. ಸೊ ಈ ಒಂದು ಮಾರ್ಕೆಟಲ್ಲಿ ಇವಾಗ ಸದ್ಯಕ್ಕೆ ಟೀ ಮಾರೋದಕ್ಕೆ ಬಂದಿದ್ದೀವಿ. ಬನ್ನಿ ಇವಾಗ ಮಾರ್ಕೆಟ್ ಒಳಗಡೆ ಹೋಗೋಣ. ಇದು ನನ್ನ ಮೊದಲ ಎಕ್ಸ್ಪೀರಿಯನ್ಸ್ ಟೀ ಮಾರ್ತಾ ಇರೋವಂಥದ್ದು. ಹೇಗಾಗುತ್ತೆ ಏನೋ, ಬನ್ನಿ ಇವಾಗ ನೇರವಾಗಿ ಮಾರ್ಕೆಟ್ ಒಳಗಡೆ ಹೋಗೋಣ. ಇಲ್ಲಿ ನಿಮಗೆ ಟೀ ತೋರಿಸ್ತೀನಿ. ಇಲ್ಲಿ ಬಂದು ಎರಡು ಲೀಟ್ರ್ ಟೀ ಇದೆ ಇದರಲ್ಲಿ. ಇದ್ರ ಜೊತೆಗೆ ಇನ್ನೊಂದು ಲೀಟ್ರ್ ಟೀ ಅಲ್ಲಿ ಬೇರೆ ಫ್ಲಾಸ್ಕಲ್ಲಿದೆ. ಇದು ಖಾಲಿ ಆದಮೇಲೆ ಅದನ್ನು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಜೊತೆಗೆ ಕಪ್ಗಳು ಕೂಡ ತಂದಿದ್ದೀವಿ. ಈಗ ರೆಡಿ ಆಗ್ಬಿಟ್ಟು ಒಳಗಡೆ ಹೋಗೋಣ ಬನ್ನಿ.
ಮಾರ್ಕೆಟ್ಗೆ ಇನ್ನೂ ಎಂಟ್ರಿನೇ ಆಗಿರಲಿಲ್ಲ, ಆವಾಗಲೇ ಒಬ್ಬರು ಗುರ್ತಿಡಿದು ಮಾತಾಡ್ಸಿದ್ರು. ಮಾಸ್ಕೆಲ್ಲ ಹಾಕೊಂಡಿದ್ದೆ, ಆದರೂ ಕೂಡ ಕಂಡುಹಿಡಿದು ಬಿಟ್ಟಿದ್ದಾರೆ. ಕಂಡುಹಿಡಿದು ಮಾತಾಡಿಸಿ ಅವರೇ ಮೊದಲನೇ ಬೋನಿ ಮಾಡಿದ್ರು. ಬೋನಿ ಮಾಡಿ ಟೀ ಕೂಡ ಚೆನ್ನಾಗಿದೆ ಅಂತಂದರು. ಭಾಳ ಖುಷಿ ಆಯಿತು ಫಸ್ಟ್ ಫಸ್ಟೇ.
ಮೇಡಮ್
ಚೆನ್ನಾಗಿದೆ ಸರ್.
ಎಷ್ಟು?
Ten rupees sir. ಇಲ್ಲೆಲ್ಲ ಎಷ್ಟು ಮಾರ್ತಾರೆ ಸರ್? Ten rupees.
Ten rupees ತೊಗೊಳ್ಳಿ.
ಹಾಂ,
ಟ್ವೆಂಟಿ ಇದೆ.
ಒಂದು ನಿಮಿಷ ಸರ್. ಹಾಂ, ಒಳಗಡೆ ಹೋಗ್ತೀವಿ ಸರ್.
ಹಾಂ, ಪರವಾಗಿಲ್ಲ.
ಹಾಂ, thank you sir, thank you.
ಸರಿ.
Okay okay sir. Tea ಬೇಕಾ ಸರ್? ಅಕ್ಕ ಟೀ ಬೇಕಾ? ಅಕ್ಕ ಟೀ ಟೀ ಕೊಡ್ ಅಮ್ಮ ಬೇಕಾ? ಬೇಡವಾ ಸರ್? ಟೀ ಬೇಕಾ ಸರ್? ಹತ್ತು ರೂಪಾಯಿ ಅಮ್ಮ. ಇವ್ರಿಗ
ನಿಮ್ಮ ಅಪ್ಪಂಗೆ ಹೇಳಿದ್ರೆ ಮತ್ತೆ.
ಬಾ ಸರ್, ಟೀ ಬೇಕಾ ಸರ್? ಟೀ ಏನು ಹೆಸರು ಸರ್?
ಸುರೇಶ್. ಸೌಂದರ್ಯ ವ್ಯಾಪಾರ ಯಾವಾಗಲೂ. ಮಳೆ ಇರಲಿ, ಚಳಿಗಾಲ ಇರಲಿ, ಸೌಂದರ್ಯ ವ್ಯಾಪಾರ.
ಸೌತೆಕಾಯಿ ಎಷ್ಟು ಸರ್ ಕೆ ಜಿ?
ಮೂವತ್ತು.
ತಗೊಳ್ಳಿ ಸರ್.
ತಗೋಬೈರೋ.
ಶುರುನಲ್ಲಿ ಕೇಳಿದವರೆಲ್ಲ ಬೇಡ ಬೇಡ ಅಂತ ಹೇಳ್ತಿದ್ದು ನೋಡಿ ಹಂಗೆ ಬೇಜಾರಾಗಿ ಮುಂದೆ ಹೋಗ್ತಿರೋ ಟೈಮ್ನಲ್ಲಿ ನಮಗೆ ಮೊದಲನೇ ಬೋನಿ ಮಾಡಿದಂತಹ ಸಬ್ಸ್ಕ್ರೈಬರೇ ಅವ್ರ ಸ್ನೇಹಿತನ ಅಂಗಡಿಲಿ ನಿಂತಿದ್ರು. ಕರೆದ್ಬಿಟ್ಟು ಅವ್ರ ಸ್ನೇಹಿತನೂ ಕೂಡ ತೊಗೊಂಡ್ರು. ಅವ್ರ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರಿಗೂ ಕೂಡ ಟೀಯನ್ನು ಕೊಡಿಸಿದ್ರು. ಅಲ್ಲಿಂದ ಶುರುವಾಯಿತು ನೋಡಿ. ಇನ್ನು ಕುಡ್ದವರೆಲ್ಲ ಅಕ್ಕಪಕ್ಕ ಟೀ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಅಕ್ಕಪಕ್ಕದವ್ರಿಗೂ ಕೂಡ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಹಂಗೆ ಹಂಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ನಡೀತು.
ಟೀ ಅಣ್ಣ
ಎಷ್ಟು?
ಹತ್ತು ರೂಪಾಯಿ ಅಣ್ಣ.
ಯಾಕೆ ಕಮ್ಮಿ ಮಾಡ್ಬೇಕು ನಮ್ಮ ಹತ್ರ? ಐದು ರೂಪಾಯಿ ಮಾರ್ಬೇಕು, ಹತ್ತು ರೂಪಾಯಿ ಯಾಕೆ ಮಾಡ್ತೀವಿ?
ಮಾಡ್ಕೊಳ್ಳಿ ಅಣ್ಣ, ಹತ್ತು ರೂಪಾಯಿ ಕಷ್ಟ ಇರುತ್ತೆ ನಮಗೂ.
ಈ ಮಾರ್ಕೆಟ್ಗಳಲ್ಲಿ ಟೀ ಮಾರೋದ್ರಿಂದ ಏನು ಅನುಕೂಲ ಅಂದರೆ, ಒಬ್ಬರು ತಗೊಳ್ಳಲ್ಲ, ಒಬ್ಬರು ತಗೊಂಡ್ರೆ ಅವ್ರ ಪಕ್ಕದವ್ರಿಗೂ ಕೂಡ ಕೊಡಿಸ್ತಾರೆ ಅಥವಾ ಅವ್ರ ಹತ್ರ ಕೆಲಸ ಮಾಡ್ತಿರೋರ್ಗೂ ಕೂಡ ಕೊಡಿಸ್ತಾರೆ. ಹಾಗೆ ಒಬ್ಬರು ತಾತಪ್ಪ ವ್ಯಾಪಾರ ಮಾಡಿದ್ರು, ಅವ್ರಿಗೆ ಜೊತೆಯಲ್ಲಿ ಪಕ್ಕದಲ್ಲಿ ಕೆಲಸ ಮಾಡ್ತಿರೋರ್ಗೂ ಕೊಡಿಸಿದ್ರು.
ತಗೊಳ್ಳಿ ಅಣ್ಣ.
ಇಲ್ಲಿ ಎರಡು ಟೀ ವ್ಯಾಪಾರ ಆಯಿತು. ಇನ್ನು ಮುಂದಕ್ಕೆ
ಕೊಡ ಅಲ್ಲಿ ಕೈಗೆ
ಹಾಂ
ಹೋಗೋಣ ಬನ್ನಿ.
ಎಲ್ಲ ಮಾರ.
ಟೀ ಅಮ್ಮ, ಟೀ ಕುಡಿತೀರಾ? ಅಮ್ಮ ಟೀ ಬೇಕಾ ಅಮ್ಮ? Sir sir tea sir tea ಬೇಕಾ ಸರ್? Sir tea ಅಮ್ಮ ಟೀ ಅಣ್ಣ, ಟೀ ಬೇಕಾ ಅಣ್ಣ? ಅಮ್ಮ ಟೀ ಸರ್, ಟೀ ಬೇಕಾ ಸರ್? ಏನು ಸರ್?
ಚೆನ್ನಾಗಿದ್ದ ನೋಡ್ತೀನಿ ಕೊಡಿ.
ಕುಡಿ ಸರ್, ಚೆನ್ನಾಗಿಲ್ಲ ಅಂದರೆ ದುಡ್ಡೇ ಕೊಡಬೇಡಿ.
ಕೊಡದೆ ಇರಕ್ಕಾಗಲ್ಲ ಕುಡಿದ್ಮೇಲೆ.
ತಗೊಳ್ಳಿ ಸರ್.
ನಿಮ್ಮ ಮಾಮೂಲವರೇ ಮಾಡ್ತಾರಲ್ಲ.
ಹೌದಾ ಸರ್? ಹೌದು ಸರ್. ಟೀ ಬೇಕಾ ಸರ್? ಬೇಡ ಸರ್. ಟೀ ಬೇಕಾ ಸರ್?
ಯಾರೋ ಹೊಸ್ಬುದಾರ್ರಿ ಇವರು, ಇವತ್ತು ಬಂದಿದಾರ ಮೇಡಮ್.
ಹೌದು ಸರ್.
ಆಯ್ತು, ಗೊತ್ತಾಗ್ಬಿಡತ್ತಲ್ಲ.
ಕುಡಿತೀರಾ ಸರ್ ಟೀ?
ಬೇಡ ಕಣ.
ಕುಡಿದ್ಬಿಟ್ರಾ? ಓಕೆ.
ನೋಡೋದ ಬನ್ನಿ ಸರ್, ನೆಕ್ಸ್ಟ್ ನೋಡೋದ ಬನ್ನಿ. ಇವಾಗ ಕುಡ್ದು
ನೀವು ಇಲ್ಲೇ ಕೆಲಸ ಮಾಡೋದಾ ಸರ್?
ನಾವು ಇಲ್ಲೇ ಡೈಲಿ ಸರ್ವಿಸ್ ಮೇಡಮ್,
ಓಕೆ
ಇಲ್ಲೇ ನಟರಾಜ್ ಸರ್ವಿಸ್ ಮಾಡ್ತಾ ಡೈಲಿ ಅಷ್ಟೇ. ಹೌದು,
ತಗೊಳ್ಳಿ ಸರ್.
ಕೊಡಕ ಇನ್ನೊಂದು.
ಇಸ್ಕೊಳ ಅದನ್ನ. ಎಷ್ಟಕ್ಕ?
ಚೆನ್ನಾಗಿದೆಯಾ ಸರ್? ಹತ್ತು ರೂಪಾಯಿ ಸರ್.
ಹೋ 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 ಹೋ, ಏನ್ರಿ ಅಕ್ಕ? ಇವ್ರಿಗೊಂದು ಕಪ್ ಕೊಡಿ, ಅವ್ರಿಗೊಂದು ಕಪ್ ಕೊಡಿ, ಇವ್ರಿಗೊಂದು ಅವ್ರಿಗೊಂದು ಕಪ್.
ಹಾಂ ತಾಳಿ ಸರ್,
ಅಣ್ಣ ಇಸ್ಕೊಳ್ಳಿ. ಇದು ಮನೇಲಿ ಹಾಕ್ಬಿಡಲ್ವಾ?
ಕುಡ್ದು ನೋಡಿ ಸರ್, ಚೆನ್ನಾಗಿದೆಯಾ ಹೇಳಿ ಸರ್. Thank you sir, ಬರ್ತೀನಿ.
ನಾವು ಡೈಲಿ ಇಲ್ಲೇ ಬರ್ತಾ ಬನ್ನಿ.
ಹಾಂ ಸರಿ ಸರ್, ಆಯಿತು ಬರ್ತೀನಿ. ತಾಳಿ ಸರ್, ಕುಡ್ದು ನೋಡಿ ಸರ್, ಚೆನ್ನಾಗಿಲ್ಲ ಅಂದರೆ ದುಡ್ಡೇ ಕೊಡಬೇಡಿ ಸರ್. ಕೊಡ್ಲಾ ಸರ್ ಟೀ? ತಾಳಿ ಸರ್.
ಏ ಆಯ್ತು, ರೆಡಿ ಆಯ್ತು.
ಸರ್ ನಿಮಗೆ? ಅಮ್ಮ ನಿಮಗೆ ಟೀ? ಸರ್ ನಿಮಗೆ? ಬೇಡ,
ಅಲ್ಲೊಂದು ಕಪ್ ಕುಡಿ, ಕುಡಿತಾರೆ.
ಅವ್ರು ಕುಡಿದ್ರು
ಏ ಇದು ಸೂರ್ಯಣ್ಣ ಅಟ್ಟಿ ಕುಡಿ.
ಇಲ್ವಾ ಸರ್? ಕೊಡ್ತೀನಿ.
ಅಂಕಲ್
ಅಮ್ಮ ಟೀ ಕುಡಿತೀರಾ ಸರ್? ಟೀ ಕುಡಿತೀರಾ ಸರ್? ಅಣ್ಣ ಟೀ
ಏನ್ ಕಿತ್ತಾಡೋದು, ಮಾರ್ಕೆಟ್ಗೆ ಹೊರಟೋದು ಎಲ್ಲಾನು.
ಸರ್, ಟೀ. ಹಾಂ ಸರ್ ಟೀ ಕುಡಿತೀರಾ ಸರ್? ಟೀ ಸರ್ ಕುಡಿತೀರಾ? ಬೇಡ. ಅಣ್ಣ ಟೀ ಕುಡಿತೀರಾ? ಅಣ್ಣ ಟೀ, ಅಣ್ಣ ಟೀ ಕುಡಿತೀರಾ ಅಣ್ಣ? ಅಣ್ಣ ಟೀ ಕುಡಿತೀರಾ? ಅಣ್ಣ ಟೀ ಕುಡಿತೀರಾ? ಟೀ ಸರ್. ಸರ್ ನೀವು ಕುಡಿತೀರಾ?
ಇದೆಲ್ಲವೂ ರೈತರ ಬ್ಲಾಕು, ಅಂದರೆ ಆ ಕಡೆ ವ್ಯಾಪಾರಸ್ಥರ ಬ್ಲಾಕು ಮುಂಚೆ ವ್ಯಾಪಾರ ಮಾಡಿದ್ದು. ಇದು ಬಂದು ರೈತರ ಬ್ಲಾಕು. ರೈತರು ನೇರವಾಗಿ ಬಂದು ಇಲ್ಲಿ ತಮ್ಮ ಸೊಪ್ಪು ತರಕಾರಿ ಏನಿರುತ್ತೆ ಅದನ್ನು ಇಲ್ಲಿ ವ್ಯಾಪಾರಸ್ಥರಿಗೆ ಮಾರಾಟವನ್ನು ಮಾಡ್ತಾರೆ.
ಅಣ್ಣ ಟೀ ಕುಡಿತೀರಾ? ಟೀ. ಅಣ್ಣ ಟೀ ಕುಡಿತೀರಾ ಅಣ್ಣ? Sir tea. ಅಮ್ಮ ಟೀ ಕುಡಿತೀರಾ ಅಮ್ಮ?
ಈ ವ್ಯಾಪಾರ ಫುಲ್ ಆಗ್ತಿರೋ ಟೈಮಲ್ಲಿ ಮಾರಕ್ಕೂ ಆಗಲ್ಲ, ಡಿಸ್ಟರ್ಬ್ ಆಗುತ್ತೆ ಅವರಿಗೆ. ಬಾ, ಆ ಕಡೆಯಿಂದ ಬರೋಣ. ಅಣ್ಣ ಟೀ ಕುಡಿತೀರಾ ಸರ್? ಟೀ ಕುಡಿತೀರಾ? ತಮ್ಮ ಹೆಸರು ಸರ್?
ಹಾಕ್ಲಾ ಕಮ್ಮಿ ಹಾಕ್ಲಾ?
ಸುದರ್ಶನ್ ಅಂತ.
ರೈತರ ವ್ಯಾಪಾರಸ್ಥರ ಸರ್?
ಕೊಡಿ ಎಲ್ಲರಿಗೂ ಅಂತ ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ, ಅವ್ರಿಗೆ ಇಸ್ಕೊಳ್ಳಿ.
ತಗೊಳ್ಳಿ.
ಕಮ್ಮಿ ಹಾಕ್ಲಾ?
ಆ ರೈಟ್ ಅಷ್ಟೇ ನಮ್ಮ ಹತ್ರ ಅಲ್ಲಿ.
ಜಾಸ್ತಿ ಮಾತಾಡ್ಬಾರ್ದು.
ಹಾಂ, ಎಷ್ಟು ಹೇಳು?
ಮೇಡಮ್ ಟೀ ಕೊಡ್ತಾರಲ್ಲ ಇವತ್ತು ಸೇಮ್
ಹಂಗೆ ಏಳು ರೂಪಾಯಿ. ಐದು ಇಪ್ಪತ್ತೈದು ಹಾಕೋನಿ.
ತುಂಡಲ್ಲ ಮನು, ತುಂಡಲ್ಲ ಮನು.
ಎಷ್ಟು ನಿಂಗ ಐಟಮ್ ನೋಡೋಣ, ಐಟಮ್ ಚೆಕ್
ಏನಿಟ್ಟು?
ಏಳು ರೂಪಾಯಿ. ಎಂಟು ಕೈ ನಲ್ವತ್ತು ಕಟ್ಟಾಯ್ತು. ಹಾಂ ಕೊಡಿ,
ಆಯಿತು ಸರ್.
ಏಳು ರೂಪಾಯಿ, ಏಳು ರೂಪಾಯಿ, ಏಳು ರೂಪಾಯಿ.
ತಗೋಪ್ಪ ಅದನ್ನ.
ಹೆಂಗಣ್ಣ?
ಹಾಂ ಅಣ್ಣ ಏಳು
ಅರವತ್ತು ಐವತ್ತು ಐವತ್ತು ಕಟ್ಟ
ಬಾ ಇಡೀ ಚೀಲೋ ಅದೇ
ಬರ್ರೇ.
ತಗೊಳ್ಳಿ.
ಐವತ್ತು ಕಟ್ಟು. ಆರು ನಿನ್ನ ಲೆಕ್ಕ ಹಾಕೋರಪ್ಪ.
ಹಿಡ್ಕಣ ಹಿಡ್ಕಣ.
ನೀನು ಹಾಕೋ ನನ್ನ ಕೈ.
ಮತ್ತೆ ಅದು
ಇಪ್ಪತ್ತೈದು ಅಣ್ಣ.
ಇಪ್ಪತ್ತೈದು ಇಪ್ಪ ಬೇಡ, ಐವತ್ತು ಕೊಟ್ಟಿದ್ದೀನಿ ಜಾಸ್ತಿ.
ತಾ.
ಐವತ್ತು ಕೊಟ್ಟಿದ್ದೀನಲ್ಲ, ಇಪ್ಪತ್ತೈದು ಹಾಕ್ಬಿಟ್ಟು ಆಮೇಲೆ ಕೊರೆ ಹೇಳ್ತಾರ.
ಏನೋ ಕಿರಿಕಿರಿ ಹಾಕಿದ್ರೆ
ಬರೀ ಎರಡೂವರೆ
ಕರ್ಬೇ ಐವತ್ತು ಹಾಕಿದ್ದೀರಾ?
ಅಣ್ಣ ಟೀ ಕುಡಿತೀರಾ ಸರ್? ಟೀ ಟೀ
ಎರಡೂವರೆ.
ಪುತ್ರನು
ರೈತರ ಯಾವರವರು ಸರ್?
ಇಲ್ಲಿ ಬನ್ನೂರು ಪಕ್ಕ ಹಳ್ಳಿ,
ಯಾವ ಹಳ್ಳಿ ಸರ್? ಬನ್ನೂರು.
ಮೆಲ್ಲಹಳ್ಳಿ ಹತ್ರ ಇಲ್ಲಿ ಉನಿನಹಳ್ಳಿ ಅಂದ್ಬಿಟ್ಟು.
ಹೌದು, ನಾವು ಮೆಲ್ಲಳ್ಳಿಲೇ ಇಂಜಿನಿಯರಿಂಗ್ ಓದಿದ್ದು.
ಎ ಟಿ ಎಮ್ ಕಾಲೇಜು ಪರವಾಗಿಲ್ಲ ಬಿಡಿ, ನಮ್ಮ ಪಕ್ಕದಲ್ಲೇ ಇದ್ದಾರಿಲ್ಲ.
ಬೇರೆ ಯಾರಿಗಾರ ಸರ್? ಹಾಂ, ಟೀ ಕುಡಿತೀರಾ?
ಏ ಟೀ ಕುಡಿದಿರದ
ಕುಡೀರಿ ಅಣ್ಣ, ಚೆನ್ನಾಗಿದೆ ಮನೇಲಿ ಮಾಡಿರೋದು, ಹೋಟ್ಲದಲ್ಲ.
ಏನೊಂದು ಮೂವತ್ತು ನಲ್ವತ್ತು ಕುಡಿ ಕುಡಿ.
ತಗೊಳ್ಳಿ
ಏನು ಬಿಡಿದ ಮೂರ್ನು ಒಟ್ಟಿಗೆ ಹಾಕಮ್ಮ, ಒಟ್ಟಿಗೆ ಅವ ಹಾಕಮ್ಮ.
ಅಣ್ಣ. ನಿಮಗೆ ಟೀ ಕುಡೀರಿ ಅಣ್ಣ, ಚೆನ್ನಾಗಿದೆ.
ಕುಡಿ ಒಂದು ಟೀಯ.
ಸರ್ ನಿಮಗೆ?
ಬರೀ ದಪ್ಪ ಕಟ್ಟೆ, ದಪ್ಪ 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 ಇದೆ.
ಹಾಂ, ನಿಮಗೆ ಟೀ ಐದು ರೂಪಾಯಿ ಸರ್.
ಎರಡು
ಹತ್ತು ರೂಪಾಯಿ ಕೊಡಲಾ? ಐದು ರೂಪಾಯಿ.
ಬೇಡ್ರ ಬೇಡ್ರ.
ತಮ್ಮ ಹೆಸರು ಸರ್?
ಮನೋಜ್, ಬನ್ನೂರು ಪಕ್ಕ ಸಿ ಹೇಳಿ.
ಯಾವ ಊರವರು ಸರ್? ಹೌದಾ, thank you sir.
ಇದೆಯಾ ಸರ್? ಇರಲಿ. ಏಳು ಮೂವತ್ತು ರೂಪಾಯಿ ಕೊಡಿ ಸರ್. ಮೂವತ್ತು ಕೊಡಿ ಸರ್.
ಅವರಿಬ್ರು ಟೀ ಕೊಡು.
ಅರೆ
ಅಣ್ಣ ಒಂದೇ ಬೆಲೆ ಆರು ರೂಪಾಯಿ. ಅಣ್ಣ ಇನ್ನೇನು ಬೇಕು ನಿಮ್ಗೆ? ತಗೋ ಚೇಂಜ್.
ಅದೇ ಯಾಕೆ ವ್ಯಾಪಾರ ಮಾಡಿದಿರಿ, ನಮ್ ನೋಡ್ದಿರಿ, ನಾವು ಹೋಯ್ತು ಮತ್ತಾಗ.
ತಲೆ
ಕಮ್ಮಿ ಇಲ್ಲ ಅಣ್ಣ.
ನಿಮ್ಗೆ?
ಯೂಟ್ಯೂಬ್ನಲ್ಲಿ ಎಲ್ಲ ನೋಡ್ದಂಗೆ ಹೇಗಿಲ್ವಲ್ಲ.
ಹೌದು ಸರ್, ramya jagath Mysuru ಅಂತ ಅಂದ್ಬಿಟ್ಟು. ಅಣ್ಣ ಟೀ ಕುಡಿತೀರಾ? ಟೀ ಟೀ ಕುಡೀರಿ ಅಣ್ಣ, ಚೆನ್ನಾಗೈತೆ, ಮನೇಲಿ ಮಾಡಿರೋದು, ಹೋಟ್ಲದಲ್ಲ.
ಎಷ್ಟು ಕುಡಿತೀನ?
ಕೊಡ್ಲಣ್ಣ?
ಹತ್ತು ರೂಪಾಯಿ ಮಾಡಿದ್ರು ಕೊಡಪ್ಪ ಕೊಡಪ್ಪ.
ಐದು ರೂಪಾಯಿ ಅಷ್ಟೇ,
ಎಷ್ಟು ಹೇಳಿದ್ರಿ ಟೀ?
ಐದು ರೂಪಾಯಿ.
ಐದು ರೂಪಾಯಿಗೆ ಬಿಟ್ರೆ ಇಡೀ ಮಾರ್ಕೆಟ್ ಎಲ್ಲ ಕ್ಯೂ ನಿಂತ್ಕೊಬಿಡುತ್ತಾ. ಐದು ರೂಪಾಯಿಗೆ ಇಂಥ ಸೂಪರ್ ಟೀ ಕೊಟ್ಬಿಟ್ರ ಸೂಪರ್ ಆಗದ ಟೀ.
ಕೊಡಿ ರೋಡ
ತಗೊಳ್ಳಿ,
ಕೊಡವ.
ಆ
ಹೆಂಗಣ? ಅವ ನಾಲ್ಕು ರೂಪಾಯಿ ಐದು ರೂಪಾಯಿ ಯಾವ್ದು? ಐದು ರೂಪಾಯಿ ನಾಲ್ಕು ರೂಪಾಯಿ ಯಾವ್ದು ಬೇಕು? ಪದಾರ್ಥ ಮೇಲೆ ಐತೆ.
ಟೀ ಸೂಪರ್ ಆಗದ, ಕುಡಿಯಲ್ಲ?
ಕುಡೀರಿ ಅಣ್ಣ.
ಟೀ ಸಖತ್ತಾಗದ.
ತಲೆ
ಐದು ರೂಪಾಯಿ ನಾನೇ ಕೊಟ್ಬಿಡ್ತೇನೆ.
ಎಂಬತ್ತು ಕೊಡಿ ಬನ್ನಿ.
ಅಣ್ಣ, ಕುಡೀರಿ ಅಣ್ಣ.
ತಗೊಳ್ಳಿ ಅವ್ರದ್ದು ಕುಡಿ, ಅವ್ರಿಗೊಂದು ಟೀಯ.
ಕೊಡ್ತೀನಿ ಮಾಡೋಣ.
ಏ ಇಲ್ಲ ಅದ ಕೊಟ್ಟಿನಿ,
ತಗೊಳ್ಳಿ,
ಬನ್ನಿ.
ತಗೊಳ್ಳಿ.
Thank you sir. ಅಣ್ಣ ಟೀ ಕುಡಿತೀರಾ?
ಹಾಂ ಮೆಂತ್ಯ ಅಣ್ಣ.
ಅಮ್ಮ ಟೀ ಕುಡಿತೀರಾ? ಅದು ಚೆನ್ನಾಗೈತೆ. ಅಣ್ಣ ಟೀ ಕುಡಿತೀರಾ?
ಟೀ ಬೇಡಕ್ಕೆ ಹೋಗ್ಬಿಡ್ದು.
ಅಲ್ಲೇ ಟೀ ಅಂಗಡಿ ಇದೆಯಲ್ಲ ಸರ್. ಟೀ ಕುಡಿತೀರಾ ಸರ್? ಅಣ್ಣ ಟೀ ಕುಡಿತೀರಾ?
ಎಷ್ಟವಾ?
ಐದು ರೂಪಾಯಿ ಸರ್. ವ್ಯಾಪಾರಸ್ಥರ ರೈತರ ಸರ್? ಹಾಂ, ಯಾವೂರವ್ರು? ಇಲ್ಲೇ ಅವರೇನಾ? ನಿಮ್ಮ ಹೆಸರು?
ಮರಿವರ
ತಗೊಳ್ಳಿ ಸರ್, ಕುಡಿದು ನೋಡಿ.
ಇಲ್ಲಿ ಎಲ್ಲಿ ಪರವಾಗಿಲ್ಲ ಬಿಡಿ. ಸರಿ, ಎರಡು ರೂಪಾಯಿ ಬನ್ನಿ.
ತಗೊಳ್ಳಿ ಸರ್. ಟೀ ಕುಡಿತೀರಾ ಸರ್? ಸರ್ ಟೀ ಕುಡಿತೀರಾ? ಏನಿಲ್ಲ? ಓ ಕಾಫಿ ಇಲ್ಲ ಸರ್. ಅಣ್ಣ ಟೀ ಕುಡಿತೀರಾ ಅಣ್ಣ?
ಕೊಡ ಇರಿ ಬರ್ತಾನೆ. ಕಾಸು ಇಸ್ಕೊಬರಲಿ ಅವನಂತ
ರೈತರ ವ್ಯಾಪಾರಸ್ಥರ ಸರ್?
ಅವ್ನು ದಿನ ಬರ್ತೀವಿ.
ವ್ಯಾಪಾರಸ್ಥರ ರೈತರ?
ರೈತರು ಅವ್ನು ಮರ್ಸೆ ಏರ್ಪೋರ್ಟು ಮರ್ಸೆ ಮರ್ಸೆ ಏರ್ಪೋರ್ಟು.
ರೈತರ. ಯಾವ ಊರವರು ಸರ್? ಮಸ್ತಿನಾ? ಹಾಂ, ಹಾಕೊಂಬರೋಣ ಬಾ.
ಎರಡು ಟೀ ಕೊಡಿ. ಟೀ ಕುಡ್ದೆಯಾ? ಈ ಇದು ಆರ್ಡ್ರ್ ಕೊಟ್ಟು ಮಾಡ್ಸಿರೋದ ಲೋಟ
ರೈತರ ವ್ಯಾಪಾರಸ್ಥರ ಸರ್? ಚೆನ್ನಾಗಿಲ್ವಾ ಸರ್?
ಅದ್ರಲ್ಲಿ ಆರ್ಡ್ರ್ ಕೊಟ್ಟಿದ್ದಾರೆ ನಿಮ್ದೇ ಆರ್ಡ್ರು ಅಥವಾ ಎಲ್ಲೂ ಕಾಣಿ, ಯಾವ ಹೋಟ್ಲಲ್ಲೂ ಕಾಣಿದು.
ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ತಗೊಳ್ಳಿ ಸರ್.
ತಗ. ಏ ಟೀ ಕುಡ್ದಿಲ್ಲ? ಯಾವ ಯಾವ ನಿನ್ ಗಂಡ್ಸು ಅಂತ ಹುಡ್ಸದ್ ನಾವ್ ಬಳಿ ಮಗ.
ಹಳ್ಳಿ ಭಾಷೆ ಹೊಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹತ್ತು ರೂಪಾಯಿ ಕೊಡಿ ಸರ್, ಸಾಕು.
ಇನ್ನೊಂದ್ ಕೊಡಿ.
ಇನ್ನೊಂದು ಕೊಡಲ?
ಟೀ ಕುಡ್ದೆ ಅಣ್ಣ? ಟೀ
ಖಾಲಿ ಅನ್ಸುತ್ತೆ ಸರ್, ತಗೊಂಬರ್ತೀವಿ. ಚೇಂಜ್ ಐದು ರೂಪಾಯಿ ಇಲ್ವಲ್ಲ ಸರ್?
ಚೇಂಜ್ ಇಲ್ಲ ಅಣ್ಣ. ಕುದಿನ ನಾಲ್ಕು ರೂಪಾಯಿ.
ಇಟ್ಕೊಳ್ಳ ಸರ್ ಇಪ್ಪತ್ತು ರೂಪಾಯಿ. Thank you. Change ಇಲ್ವಾ? ಕೊಡ್ತೀನಿ. ಚೆನ್ನಾಗೈತಾ ಸರ್ ಟೀ?
ಎಷ್ಟು ಒಂಟಿ?
ಐದು ರೂಪಾಯಿ ಸರ್.
ಏನು ಶುಂಠಿ ಹಾಕಿದ್ದೀರೋ ಅಥವಾ ಬಿಸ್ಕೆಟ್ ಹಾಕಿದ್ದೀರೋ? ಶುಂಠಿ ಬಿಸ್ಕೆಟು?
ಬಿಸ್ಕೆಟ್ ಗಿಸ್ಕೆಟ್ ಹಾಕಲ್ಲ ಸರ್, ಮನೇಲಿ ಮಾಡಿದೆ, ಶುಂಠಿ ಹಾಕಿದೆ.
ಶುಂಠಿಯಾ?
ಕುಡಿತೀರಾ ಅಮ್ಮ? ಕುಡೀರಮ್ಮ, ಐದು ರೂಪಾಯಿ ಅಷ್ಟೇ, ಮನೇಲಿ ಮಾಡಿರೋದು, ಹೋಟ್ಲದಲ್ಲ. ಎಲ್ಲಿ ಸರ್? ಯಾರು
ಆ ತಾತನ್ಗೊಂದು ಕೊಟ್ಬಿಡಿ.
ಇವ್ರಿಗೆ?
ಆಯ್ತು.
ಕೊಡಿ, ಅವರು ಕೊಡಿ.
ಹಾಂ,
ಆ ಏನೋ ಜೀವನ.
ಯಾವ ಊರವರು ಸರ್?
ಮಹದೇಶ್ಪುರ
ಅದೇ ಕುಡಿತೀರಾ?
ಎಷ್ಟಾಯ್ತು ನೋಡಿ
ಮೇಡಮ್ ಅವರ ದಪ್ಪ ತೋಳಿ. ಆಗ್ಲೇ ಕೇಳಿದ್ರೆ ತಗೊಳ್ಳಿ ಅಂದ್ರೆ ತಗೊಂಡೆ.
ಇನ್ನೇನು ಒಂದೆರಡು ಕಡೆ ಮುಗೀತು ಬ. ಅಣ್ಣ ಟೀ ಕುಡಿತೀರಾ? ಟೀ ಮತ್ತೆ ಅದೇ ರೋಡಿಗೆ ಬಂದ್ವಾ? ಹ್ಞೂ, ಇವ್ರು ಕೇಳೋಣ ಇರೋ ರೈತರನ್ನ. ಅಣ್ಣ ಟೀ ಕುಡಿತೀರಾ? ಅಣ್ಣ ಟೀ ಕುಡಿತೀರಾ?
ತಲೆ ಚೆನ್ನಾಗಿದ್ದ ಅಮ್ಮ?
ಐದು ರೂಪಾಯಿ ಟೀ ಕುಡಿದಾರ್ಯಾ?
ಮನೇಲಿ ಮಾಡಿರೋದಮ್ಮ?
ಮನೇಲಿ ನೀಟ್ ಮಾಡ್ಕೊಂಡ್ ಬಂದಿರ್ತಾರ ಅವರು.
ಸರ್ ಕೊಡ್ಲಾ ಅಣ್ಣ? ಕೊಡ್ಲಾ? Thank you sir. ಬಾ ಅಮ್ಮ, ಟೀ ಕುಡಿತೀರಾ ಸರ್? ಟೀ ಕುಡಿತೀರಾ ಸರ್? ಸರ್ ಟೀ ಟೀ ಕುಡಿತೀರಾ? ಬಾ ಅಮ್ಮ, ಟೀ ಕುಡಿತೀರಾ? ಈ ರೋಡಿಗೆ ಬಂದಿದ್ವಿ, ನೆಕ್ಸ್ಟ್ ರೋಡ್ಗೆ ಹೋಗೋಣ ಬಾ. ಗೋವಿಂದರಾಜ ಲಾಸ್ಟ್ ಲೈನ್ಗೆ ಹೋಗ್ಬಿಡೋಣ. ಏನು ಹೆಸರು ಸರ್ ತಮ್ಮದು? ಇಲ್ಲಿ ವ್ಯಾಪಾರಸ್ಥರ?
ಕೊಡಿ ಅವ್ರಿಗೊಂದು ಬರ ಇಲ್ಲ ಬಾರ ಈಸ್ಕೊ ಬರ.
ಎಲ್ಲರಿಗೂ ಕೊಟ್ಟು ಬಿಡಿ.
ಕುಡಿ ಇಲ್ಲಿ.
ಚೆನ್ನಾಗಿದೆಯಾ ಸರ್?
ಕುಡಿ ಇಲ್ಲೊಂದು ಹೊಸ ಟೀ ಅಂಗಡಿನಾ?
ಕುಡ್ದು ನೋಡು, ಟೇಸ್ಟ್ ಚೆನ್ನಾಗಿರೋ ಅಕ್ಕನ್ಗೆ ಹೇಳು.
ಕುಡಿ ಎಲ್ಲರೂ.
ಆಯ್ತು,
ಕ್ಲೋಸ್ ಆಗೋಯ್ತಾ?
ಇದೆ ಇದೆ.
ನಲ್ವತ್ತು ಮೂರು ಕೆಜಿ ತಗೊಂಡ್ರು ನೂರು
ಟೇಸ್ಟ್ ನೋಡು, ಚೆನ್ನಾಗಿ ಮಾಡ್ಕೊಬನ್ನಿ, ತಗೋತಾರೆಲ್ಲ.
ಹಾಂ
ಟೇಸ್ಟ್ ಚೆನ್ನಾಗಿ ಮಾಡ್ಕೊಬಂದ್ರ ಎಲ್ಲ ತಗೋತಾರೆ.
ಸರ್, ಒಂದು ಇವತ್ತೊಂದೇ ದಿನ ಬರೋದು ಸರ್.
ಮೆಂಬರ್ ಕುಮಾರ್ ಅಂತ.
ಓ ಖಾಲಿ ಖಾಲಿ ಅನಿಸುತ್ತೆ ಸರ್. ದುಡ್ಡೇನು ಬೇಡ ತಗೊಳ್ಳಿ. ಖಾಲಿ ಅಯ್ಯೋ ಖಾಲಿ ಆಗೋಯ್ತಲ್ಲ ಸರ್. ಹಾಂ ಬೇಜಾರು ಮಾಡ್ಕೋಬೇಡಿ. ಖಾಲಿ ಖಾಲಿ. Thank you sir. ಖಾಲಿ ಖಾಲಿ ಆಯಿತು ಅಮ್ಮ, ಖಾಲಿ ಆಯಿತು ಅಮ್ಮ.
ತಗೋಬರ್ಗ ಇನ್ನೊಂದ್ಸತಿ.
ಇನ್ನೊಂದು ಸತಿ ತಗೊಬರೋದ?
ಓಡ್ಲಿಲ್ವಣ? ಎಷ್ಟು ತಂದಿದ್ರಿ?
ಮೂರು ಲೀಟ್ರ್ ತಂದಿದ್ಯಮ್ಮ, ಖಾಲಿ ಆಯಿತು. ಇಷ್ಟೇ ಇರೋದಮ್ಮ, ಬೇಜಾರು ಮಾಡ್ಕೋಬೇಡಿ. ಹಾಂ, ಅಂತೂ ಇವತ್ತು ಟೀ ವ್ಯಾಪಾರ ಮುಗ್ದಿದೆ. ಒಟ್ಟು ಮೂರು ಲೀಟ್ರ್ ಏನು ತಂದಿದ್ವಿ, ಮೂರು ಲೀಟ್ರ್ ಕೂಡ ಖಾಲಿಯಾಗಿದೆ. ಒಟ್ಟು ಅರವತ್ತು ಗ್ಲಾಸ್ ಆಗಿದೆ. ಸೊ ಒಬ್ಬೊಬ್ರಿಗೆ ಹತ್ತು ರೂಪಾಯಿ ಕೊಟ್ಟಿದ್ದೀವಿ, ಒಬ್ಬೊಬ್ರಿಗೆ ಐದು ರೂಪಾಯಿ ಕೊಟ್ಟಿದ್ದೀವಿ. ಇನ್ನು ಮಿಕ್ಕಿದ ಲೆಕ್ಕಾಚಾರ ಎಲ್ಲ ಮನೆಗೆ ಹೋಗಿ ಮಾಡ್ಕೊಳ್ಳೋಣ. ಅಂತೂ ಟೀ ವ್ಯಾಪಾರವನ್ನು ಮುಗಿಸ್ಕೊಂಬಂದಿದ್ದೀವಿ. ಐದೂವರೆಗೆ ನಾವು ಮಾರ್ಕೆಟ್ ಒಳಗಡೆ ಹೋಗಿದ್ದಂಥದ್ದು. ಆರೂವರೆಗೆ ಕಂಪ್ಲೀಟಾಗಿ ಮೂರು ಲೀಟ್ರಷ್ಟು ಟೀಯನ್ನು ಮಾರಿದ್ವಿ ನಾವು. ಆರೂವರೆಗೆ ಆಲ್ರೆಡಿ ಮಾರ್ಕೆಟಿಂದ ಆಚೆ ಬಂದಿದ್ವಿ. ಈಗ ಬನ್ನಿ ಲೆಕ್ಕಾಚಾರ ಹಾಕುವಂತಹ ಟೈಮು, ಎಷ್ಟು ಖರ್ಚಾಗಿದೆ, ಎಷ್ಟು ಲಾಭ ಬಂದಿದೆ, ನನಗೆ ಎಷ್ಟು ಬಂದಿದೆ ಅಂತ ಹೇಳ್ತೀನಿ. ಇದ್ರ ಮೇಲೆ ನೀವು ಇನ್ನೂ ಚೆನ್ನಾಗಿ ಲಾಭ ಮಾಡ್ಕೋಬೋದು. ಯಾಕಂದರೆ ನಾನು ಅಲ್ಲೊಂದು ಸ್ವಲ್ಪ ಕಡಿಮೆಗೆಲ್ಲ ಟೀ ಕೊಟ್ಟೆ ನಾನು ರೈತರು ಅನ್ನೋ ಕಾರಣಕ್ಕೋಸ್ಕರ. ಬಟ್ ನೀವು ಇದಕ್ಕಿಂತ ಚೆನ್ನಾಗಿ ಲಾಭ ಮಾಡ್ಕೋಬೋದು. ನನಗೆಷ್ಟು ಬಂತು ಅಂತ ಹೇಳ್ತೀನಿ ಬನ್ನಿ. ಮೊದಲನೇದಾಗಿ ನಾವು ಮೂರು ಲೀಟ್ರ್ ಟೀ ಮಾಡಲಿಕ್ಕೆ ಎರಡು ಲೀಟ್ರಷ್ಟು ಹಾಲು ಯೂಸ್ ಮಾಡಿದ್ದೀವಿ. ಅಂದರೆ ಟೀ ಫುಲ್ ಗಟ್ಟಿಯಾಗಿ ಮಾಡಿದರು, ಹಾಲಿನ ಕಡಿಮೆ ಯೂಸ್ ಮಾಡ್ತಾರೆ. ಆದರೆ ನಾವು ರೈತರಿಗೆ ಮಾರ್ತಾ ಇರೋದ್ರಿಂದ ಎರಡು ಲೀಟ್ರು ಹಾಲನ್ನು ಯೂಸ್ ಮಾಡಿದ್ದೀವಿ ಮೂರು ಲೀಟ್ರ್ ಟೀಗೆ. ಸೊ ನಮಗೆ ಎರಡು ಲೀಟ್ರ್ ಹಾಲಿಗೆ ನಲವತ್ತೆಂಟು ರೂಪಾಯಿ ಅಂತೆ, ಎರಡು ಲೀಟ್ರಿಗೆ ತೊಂಬತ್ತಾರು ರೂಪಾಯಿ ಆಗಿದೆ ಹಾಲಿಗೆ. ಇನ್ನು ಟೀ ಪೌಡರ್ ಬಂದು ಈ ತಾಜ್ ಮಹಲ್ ಏನಿದೆ ಇದನ್ನು ಬಳಸಿರುವಂಥದ್ದು. ಇದರಲ್ಲಿ ಮೂರನೇ ಒಂದು ಭಾಗದಷ್ಟು ಖಾಲಿಯಾಗಿದೆ. ಸೊ ಇದು ತೊಂಬತ್ನಾಲ್ಕು ರೂಪಾಯಿನ ರೇಟು. ಸೊ ಮೂವತ್ತು ರೂಪಾಯಿ ನಾ ಇದಕ್ಕೆ ಟೀ ಪೌಡರ್ಗೆ ಖರ್ಚಾಗಿದೆ. ಇನ್ನು ಸಕ್ಕರೆ ಬಂದು ಒಂದು ಕೆ ಜಿ ಪ್ಯಾಕೆಟಲ್ಲಿ ಇನ್ನು ಅರ್ಧ ಕೆ ಜಿಗಿಂತ ಜಾಸ್ತಿ ಉಳಿದಿದೆ. ಆ ಕಾರಣಕ್ಕೋಸ್ಕರ ಒಂದು ಹದಿನೇಳು ಹದಿನೆಂಟು ರೂಪಾಯಿ ಸಕ್ಕರೆ ಖಾಲಿಯಾಗಿದೆ. ಬಟ್ ನಾನು ಇಪ್ಪತ್ತು ರೂಪಾಯಿ ಸಕ್ಕರೆಗೆ ಖರ್ಚನ್ನು ಹಾಕಿದ್ದೀನಿ ಇದೀನಿ. ಇದ್ರ ಜೊತೆಗೆ ಅಲ್ಲಿ ರೈತರಿಗೆ ಮಾರಕ್ಕೆ ಹೋಗ್ತಾ ಇದ್ದಿದ್ದರಿಂದ ಶುಂಠಿ ಏಲಕ್ಕಿ ಎಲ್ಲ ಹಾಕಿದ್ರು. ಅದನ್ನು ಹಾಕಿದ್ರೆ ಹಾಕ್ಬೋದು, ಹಾಕ್ತಿರಿಲ್ಲ. ಕ್ವಾಲಿಟಿ ಕೊಟ್ಟರೆ ಪರ್ಮನೆಂಟಾಗಿ ಉಳ್ಕೋತಾರೆ. ಆ್ಯಕ್ಚುಲಿ ನಾನು ಇಲ್ಲಿ ಮಾರಕ್ಕೆ ಹೋದಾಗ ಅವ್ರು ಅದೇ ಹೇಳ್ತಾಯಿದ್ರು, ಟೀ ತುಂಬ ಚೆನ್ನಾಗಿದೆ, ನಾಳೆನೂ ಬನ್ನಿ ಅಂತ ಅಂತ ಅಂದ್ಬಿಟ್ಟು. ಅದಕ್ಕೂ ಕೂಡ ಹತ್ತು ರೂಪಾಯಿ ನಾನು ಖರ್ಚು ಹಾಕ್ತೀನಿ. ನೀವೇನು ಅದು ಹಾಕ್ಬೇಕಾ ಅಂತ ಹೇಳ್ತಾ ಇಲ್ಲ, ಅದು ನಿಮ್ಮ ಇಷ್ಟ. ಬಟ್ ನಾವು ಹಾಕಿರೋದ್ರಿಂದ ನನ್ನ ಖರ್ಚನ್ನು ಲೆಕ್ಕ ಹಾಕ್ತಾಯಿದ್ದೀನಿ, ಅದಕ್ಕೆ ಹತ್ತು ರೂಪಾಯಿ ಹಾಕಿದ್ದೀನಿ. ಟೋಟಲ್ ನೂರ ಐವತ್ತಾರು ರೂಪಾಯಿ ಆಯಿತು. ಇದರ ಜೊತೆಗೆ ನಾನು ಮಾರಿರೋಂಥದ್ದು ಅರವತ್ತು ಗ್ಲಾಸಷ್ಟು ಟೀ ಆಯಿತು. ಮೂರು ಲೀಟರ್ಗೆ ಅರವತ್ತು ಗ್ಲಾಸ್ ಆಯಿತು. ನಾನು ಆ್ಯಕ್ಚುಲಿ ಐವತ್ತೊಂದು ಗ್ಲಾಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅರವತ್ತು ಗ್ಲಾಸ್ ಆಗಿದೆ. ಇನ್ನೂ ಹತ್ತು ಗ್ಲಾಸಷ್ಟು ಟೀ ಮನೇಲೇ ಉಳ್ಕೊಂಡಿದೆ. ನಾನು ಮಾರಿರೋವಂಥದ್ದು ಈ ರೀತಿಯಾದಂತಹ ಕಪ್ಪು. ಇಲ್ಲೇನು ನೀವು ನೋಡ್ತಾ ಇದ್ದೀರಾ, ಇಷ್ಟು ಕಾಣ್ತಾ ಇದೆಯಾ? ಇಲ್ಲಿ ಕಾಣುತ್ತಪ್ಪ ಟೀ ಎಷ್ಟಿದೆ ಅಂತ. ಈ ರೀತಿಯಾದಂತಹ ಕಪ್ಪಲ್ಲಿ ಮಾರಿರೋವಂಥದ್ದು. ಸೊ ನಾರ್ಮಲಾಗಿ ಟೀ ಮಾರುವಂಥವ್ರು ಏನು ಮಾಡ್ತಾರೆ, ಈ ರೀತಿಯಾದಂತಹ ಕಪ್ಪಲ್ಲಿ ಮಾರ್ತಾರೆ. ಸೊ ನಾ ಯಾಕೆ ಈ ಕಪ್ಪನ್ನೇ ಪರ್ಟಿಕ್ಯುಲರಾಗಿ ಈ ಕಪ್ ಮನೇಲಿ ಇದ್ದರೂ ಕೂಡ ಇದನ್ನೇ ತಗೊಂಡೋದೆ ಅಂತಂದರೆ, ಇದು ಸ್ವಲ್ಪ ಜಾಸ್ತಿ ಟೀ ಇಡಿಸುತ್ತೆ. ನಾನು ಒಂದೇ ಸತಿ ಹೋಗೋದ್ರಿಂದ ಒಮ್ಮೆ ಮಾತ್ರ ಹೋಗ್ತಾ ಇದ್ದೀನಲ್ಲ, ಆ ಕಾರಣಕ್ಕೋಸ್ಕರ ಈ ಒಂದು ಗ್ಲಾಸನ್ನು ಯೂಸ್ ಮಾಡಿದೆ. ಜೊತೆಗೆ ಇದು ಸ್ವಲ್ಪ ಜಾಸ್ತಿ ಹಿಡಿಯುತ್ತಲ್ಲ, ರೈತರಿಗೆ ಮಾರ್ತಾ ಇರೋದ್ರಿಂದ ಈ ರೀತಿಯಾಗಿ ಮಾಡಿದಂಥದ್ದು ನೋಡಿ. ಇದನ್ನೇ ಇಲ್ಲಿ ಬಿಡ್ತೀನಿ ನಾನು. ಈ ಕಪ್ಪಲ್ಲಿ ಸಾಮಾನ್ಯ ಟೀ ಎಲ್ಲ ಮಾರುವಂಥದ್ದು ಈ ಕಪ್ನಲ್ಲಿ, ಈ ಕಪ್ಪಿಗೆ ಮಾರಿದ್ರೆ
ನೋಡಿ, ಇಷ್ಟು ಟೀ ಹಾಕಿದ್ರೂ ಕೂಡ ಇನ್ನೂ ಇಷ್ಟು, ಇನ್ನೂ ಇನ್ನೂ ತುಂಬ ಬಿಡ್ತೀನಿ ಅಂತಂದ್ರೂ ಇನ್ನೂ ಇಷ್ಟು ಟೀ ಉಳ್ಕೊಂಡಿದೆ. ಸೊ ಈ ಕಪ್ಪಲ್ಲಿ ಮಾಡೋರಿಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಗ್ಲಾಸ್ಗಳಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ಮನೇಲೇ ಇನ್ನೂ ಒಂದು ಹತ್ತು ಗ್ಲಾಸ್ ಅಷ್ಟು ಇತ್ತು, ಅದನ್ನು ಕೂಡ ಮಾರ್ಕೊಂಡಿದ್ರೆ ಅದು ಕೂಡ ಹೆಚ್ಚಿಗೆ ಲಾಭ ಬರ್ತಿತ್ತು. ಬಟ್ ನಮ್ಮ ಹತ್ರ ಇದ್ದಿದ್ದಂಥದ್ದು ಬರೀ ಮೂರು ಲೀಟ್ರ್ ಫ್ಲಾಸ್ಕ್ ಅಷ್ಟೇ. ಇದು ಬಂದು ಒಂದು ಲೀಟರ್ ಫ್ಲಾಸ್ಕು, ಇನ್ನು ಇದು ಬಂದು ಎರಡು ಲೀಟರ್ದು. ಸೊ ಇದು ಖಾಲಿ ಆದಮೇಲೆ ಇದರಿಂದ ಇದಕ್ಕೆ ಹಾಕ್ಕೊಂಡು ಮತ್ತೆ ವ್ಯಾಪಾರ ಮಾಡಿದಂಥದ್ದು. ಇದೆಷ್ಟು ಕೂಡ ಫುಲ್ ಖಾಲಿಯಾಗಿದೆ. ಮೂರು ಲೀಟ್ರ್ ನಾವು ಖಾಲಿ ಮಾಡ್ಕೊಂಡು ಬಂದಿದ್ದೀವಿ. ಆಗಲೇ ಹೇಳ್ದಂಗೆ ಕಪ್ಪು ಬಂದು ಇದು ಒಟ್ಟು ಎಂಬತ್ತು ಗ್ಲಾಸ್ ಇತ್ತು, ಇದರಲ್ಲಿ ಇನ್ನು ಇಪ್ಪತ್ತು ಗ್ಲಾಸ್ ಉಳಿದಿದೆ. ಟೋಟಲ್ ಅರವತ್ತು ಗ್ಲಾಸ್ ನಮಗೆ ಖಾಲಿಯಾಗಿದೆ. ಈ ಒಂದು ಕಪ್ಪು ಬಂದು ನಮಗೆ ಐವತ್ತು ಪೈಸೆ ಒಂದು ಕಪ್ ಬಿದ್ದಿದೆ. ಇದೇನು ಕಪ್ಪಿದೆ ಇದು, ಇದು ನಮಗೆ ಐವತ್ತು ಪೈಸೆ ಬಿದ್ದಿದೆ. ಸೊ ಕಪ್ಪು ಲೆಕ್ಕಾಚಾರ ಹಾಕ್ತೀನಿ ನಾನು. ಕಪ್ಪು ನಮಗೆ ಮೂವತ್ತು ರೂಪಾಯಿ ಕಪ್ಪಾಗಿದೆ. ಸೊ ನಮಗೆ ನೂರ ಎಂಬತ್ತಾರು ರೂಪಾಯಿ ಟೋಟಲ್ ಖರ್ಚಾಗಿದೆ, ನೂರ ಎಂಬತ್ತಾರು ಆಗಿದೆ. ಸೊ ಇತರೆ ಖರ್ಚು ಅಂತ ಅಂದ್ಬಿಟ್ಟು ಒಂದು ಹದಿನಾಲ್ಕು ರೂಪಾಯಿ ಹಾಕ್ತೀನಿ. ಸೊ ನಮಗೆ ಇನ್ನೂರು ರೂಪಾಯಿ ಖರ್ಚಾಗಿದೆ. ನಮಗೆ ಲಾಭ ಬಂದು ಅರವತ್ತು ಗ್ಲಾಸು ಪ್ಲಸ್ ಮನೇಲಿ ಒಂದು ಹತ್ತು ಗ್ಲಾಸ್ ಉಳಿದಿತ್ತು. ನಮಗೆ ಟೀಯಲ್ಲಿ ಶಾರ್ಟೇಜೇ ಆಗೋಯಿತು ಕೊನೆ ಕೊನೆಯಲ್ಲಿ. ಫ್ಲಾಸ್ಕ್ ಇದ್ದಿದ್ರೆ ಅದನ್ನು ತೊಗೊಂಡೋಗಿದ್ರೆ ಅದು ವ್ಯಾಪಾರ ಆಗ್ತಿತ್ತು. ಟೋಟಲು ಎಪ್ಪತ್ತು ಗ್ಲಾಸ್ನ ನಾವು ವ್ಯಾಪಾರ ಮಾಡಬಹುದು. ಅಂದರೆ ಒಂದು ಗ್ಲಾಸ್ಗೆ ಹತ್ತು ರೂಪಾಯಿ ಅಂತ ಮಾರಿದ್ರೆ ಏಳ್ನೂರು ರೂಪಾಯಿ ನಿಮಗೆ ವ್ಯಾಪಾರ ಆಗುತ್ತೆ. ಏಳ್ನೂರು ರೂಪಾಯಲ್ಲಿ ಇನ್ನೂರು ರೂಪಾಯಿ ಖರ್ಚು ಕಳೆದ್ರೆ ಐನೂರು ರೂಪಾಯಿ ಲಾಭ ಆಗುತ್ತೆ. ಕೇವಲ ಒಂದೇ ಗಂಟೆ ಒಂದೇ ಗಂಟೆ ವ್ಯಾಪಾರ ಮಾಡಿದ್ರೆ ನಿಮಗೆ ಐನೂರು ರೂಪಾಯಿ ಲಾಭವನ್ನು ಆರಾಮಾಗಿ ಮಾಡ್ಕೊಬರ್ಬೋದು. ಆಯ್ತಪ್ಪ, ಒಂದು ಗಂಟೆಲಿ ಆಗಲ್ಲ, ಎರಡು ಗಂಟೆ ತಗೊಳ್ಳಿ, ಮೂರು ಗಂಟೆ ತಗೊಳ್ಳಿ, ಮೂರು ಗಂಟೆ ಕೆಲಸ ಮಾಡಿ ಐನೂರು ರೂಪಾಯಿ ಲಾಭ ಮಾಡ್ಕೊಂಡು ಆರಾಮ್ಸೆ ಮನೆಗೆ ಬರ್ಬೋದು. ಅದನ್ನು ನಾವು ಫುಲ್ ಟೈಮ್ ತಗೋತೀವಿ ಅಂತಂದರೆ ಆರು ಗಂಟೆ ವ್ಯಾಪಾರ ಮಾಡಿ, ನಾವು ಒಂದೇ ಗಂಟೆಗೆ ಐನೂರು ರೂಪಾಯಿ ಮಾಡಿರೋವಂಥದ್ದು. ಸೊ ನೀವು ಆರು ಗಂಟೆ ಮಾಡಿ, ಏಳು ಗಂಟೆ ಮಾಡಿ, ಫುಲ್ ಟೈಮ್ ಬಿಸ್ನೆಸ್ ಆಗಿ ತೊಗೊಳ್ಳಿ. ಅಂದರೆ ಈ ವಿಡಿಯೋ ನೋಡ್ತಿರೋ ಎಲ್ಲ ಇರೋ ಬರೋರೆಲ್ಲ ಟೀ ಮಾರಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಗೆ ಆಸಕ್ತಿ ಇರೋರು, ಕಷ್ಟ ಇರೋರು, ಬೇರೆ ಯಾವುದೂ ದಾರಿ ಕಾಣದೇ ಇರೋರು ಇದು ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾವುದೇ ಮುಜುಗರ ಇಲ್ಲ. ಏನು ನಾವು ಕಳ್ತನ ಮಾಡ್ತಾಯಿಲ್ಲ, ಸುಳ್ಳು ಹೇಳ್ತಾ ಇಲ್ಲ. ಟೀ ಮಾರೋದು ಏನು ಅಂತ ಕೀಳರಿಮೆ ಇಲ್ಲ. ಯಾವುದೇ ಕೆಲಸ ಆಗಲಿ, ಕಸ ಗುಡಿಸೋ ಕೆಲಸ ಇಂದ ಯಾವುದೇ ಕುತ್ಕೊಂಡು ಕಂಪ್ಯೂಟ್ರ್ ಮುಂದೆ ಮಾಡೋ ಕೆಲಸ, ಯಾವುದೇ ಕೆಲಸ ಆಗಲಿ, ಆ ಕೆಲಸಕ್ಕೆ ಅದರದ್ದೇ ಆದಂತಹ ಗೌರವ ಇದೆ. ಇನ್ನು ಸೊ ಇನ್ನೂರು ರೂಪಾಯಿ ಖರ್ಚಾಗಿದೆ, ಏಳ್ನೂರು ರೂಪಾಯಿ ಲಾಭವನ್ನು ಮಾಡಬಹುದು. ಬಟ್ ನಾನು ಎಷ್ಟು ಮಾಡಿದ್ದೀನಿ ಅಂತಂದರೆ ನಾನು ಅಷ್ಟೆಲ್ಲ ಮಾಡಿಲ್ಲ. ನಾನು ನಾನು ಬಂದು ಟೋಟಲ್ಲು ಹೇಳಿದ್ನಲ್ಲ ಅರವತ್ತು ಗ್ಲಾಸ್ ಆಗಿದೆ. ಸೊ ಆರುನೂರು ರೂಪಾಯಿ ಮಾಡಬೇಕಿತ್ತು ನಾನು. ಆರುನೂರು ರೂಪಾಯಿ ವ್ಯಾಪಾರ ಮಾಡಿ ನಾನ್ನೂರು ರೂಪಾಯಿ ಲಾಭವನ್ನು ಮಾಡಬೇಕಿತ್ತು. ಆದರೆ ನಾನು ಮಾಡಿರೋವಂಥದ್ದು ಐನೂರ ಐವತ್ತು ರೂಪಾಯಿ, ಐನೂರ ನಲ್ವತ್ತು ಸಮ್ ಐನೂರ ನಲ್ವತ್ತೈದೇನೋ ಆಗಿದೆ. ಯಾಕೆ ಇನ್ನೂರು ರೂಪಾಯಿ ಖರ್ಚು ಕಳೆದ್ರೂ ನನಗೆ ಐನೂರ ನಲ್ವತ್ತೈದು ಅಂತಂದರೆ ಮುನ್ನೂರ ನಲ್ವತ್ತೈದು ರೂಪಾಯಿ ನನಗೆ ಲಾಭ ಆಗಿದೆ ಒಂದು ಗಂಟೆಗಳ ಕೆಲಸಕ್ಕಷ್ಟೇ. ಯಾಕೆ ನನಗೆ ಕಡಿಮೆ ಲಾಭ ಆಯಿತು ಅಂತಂದರೆ ಅಲ್ಲಿ ನಾನು ಕೆಲವೊಂದು ರೈತರ ಹತ್ರ ದುಡ್ಡು ಇಸ್ಕೊಳ್ಳಿಲ್ಲ. ಅಂದರೆ ಟೀ ತೊಗೊಂಡಾದಮೇಲೆ, ಅವ್ರು ಟೀ ತೊಗೊಂಡಾದ್ಮೇಲೆ ವಯಸ್ಸಾಗಿರುವಂಥ ಕೆಲವೊಂದು ರೈತರ ಹತ್ರ ನಾನು ದುಡ್ಡು ಇಸ್ಕೊಳ್ಳಿಲ್ಲ. ಇನ್ನು ಕೆಲವರಿಗೆ ಐದು ರೂಪಾಯಿಗೆ ಟೀ ಕೊಟ್ಬಿಟ್ಟಿದ್ದೀನಿ. ಆ ಕಾರಣಕ್ಕೋಸ್ಕರ ನನಗೆ ಮುನ್ನೂರ ನಲ್ವತ್ತೈದು ರೂಪಾಯಿ ಲಾಭ ಆಗಿದೆ ಒಂದೇ ಒಂದು ಗಂಟೆಗಳ ಕಾಲ ಕೆಲಸಕ್ಕೆ. ಸೊ ಯಾರಾದರೂ ಈ ಕೆಲಸವನ್ನು ನೀವು ಫುಲ್ ಟೈಮಾಗಿ ತಗೋತೀನಿ ಅಂದರೆ ಖಂಡಿತವಾಗ್ಲೂ ತೊಗೊಂಡು ಖಂಡಿತವಾಗ್ಲೂ ಲಾಭವನ್ನು ಮಾಡ್ಬೋದಾಗಿದೆ. ಕ್ವಾಲಿಟಿ ಕೊಡಿ ಅಷ್ಟೇ. ನೀವು ಕ್ವಾಲಿಟಿ ಕೊಟ್ಟರೆ ಚೆನ್ನಾಗಿ ನಿಮಗೆ ದೇವರು ಕೈ ಹಿಡಿತಾನೆ, ಕಸ್ಟಮರ್ಸು ಕೈ ಹಿಡಿತಾರೆ. ಇದಿಷ್ಟನ್ನು ಹೇಳ್ಬೇಕಾಗಿತ್ತು, ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಹಾಗೆ ನಮ್ಮ ಒಂದು ಮೈಸೂರಿನ ಮಾರುಕಟ್ಟೆಯನ್ನು ಕೂಡ ತೋರಿಸಿದ್ದೀನಿ, ಗನ್ ಹೌಸ್ ಮಾರುಕಟ್ಟೆ ಅದು. ಸೊ ಮಾರುಕಟ್ಟೆ ಕೂಡ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much. Next ಯಾವ್ದಾದ್ರು ಬಿಸ್ನೆಸ್ ಐಡಿಯಾಗಳನ್ನು ಇದೇ ರೀತಿಯಾಗಿ ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ಯಾವ್ದಾದ್ರು ಮಾಡಬೇಕು ಮಾಡಿ ತೋರಿಸಿ ಮೇಡಮ್ ಅಂತ ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಇದ್ದರೆ ನೀವು ಕಮೆಂಟನ್ನು ಹಾಕ್ಬೋದು. ಅದೇ ವ್ಯಾಪಾರವನ್ನು ನಾನು ಪ್ರಾಕ್ಟಿಕಲಾಗಿ ಮಾಡಿ ತೋರಿಸ್ತೀನಿ. ಎಷ್ಟು ಲಾಭ ಬಂತು, ಎಷ್ಟು ಖರ್ಚಾಯಿತು, ಲಾಸ್ ಆಯಿತಾ, ಲಾಭ ಮಾಡ್ಬೋದಾ, ಎಲ್ಲವನ್ನು ಕೂಡ ತಿಳಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.